ನಮಸ್ತೆ ಸ್ನೇಹಿತರೆ, ನೀವೆಲ್ಲಾದರೂ ಇದುವರೆಗೂ ದೇವಿಯಾಗಲಿ ದೇವತೆಗಳನ್ನಾಗಲಿ ಒಂದು ದೇವರುಗಳನ್ನಾಗಲಿ ಡೈರೆಕ್ಟ್ ದರ್ಶನ ಮಾಡ್ಕೊಳ್ಳೋದಿದೆ. ಆದರೆ ಕನ್ನಡಿಯಲ್ಲೇ ದರ್ಶನ ಮಾಡ್ಕೋಬೇಕಂದ್ರೆ ನೀವು ಎಲ್ಲಿ ಹೋಗ್ಬೇಕಪ್ಪ ಅಂದರೆ ಕೋಲಾರಮ್ಮ ದೇವಸ್ಥಾನ, ಕೋಲಾರದಲ್ಲಿರುವ ಕೋಲಾರಮ್ಮ ದೇವಸ್ಥಾನಕ್ಕೆ ಮಾತ್ರ ಹೋಗಬೇಕು. ಈ ದೇವಿಯನ್ನು ನೇರವಾಗಿ ದರ್ಶನ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇಡೀ ನಾವು ಎಲ್ಲಾದರೂ ಆಗಲಿ, ಯಾವುದೇ ದೇವರಾಗಲಿ ದೇವತೆ ಆಗಲಿ ನಾವು ದರ್ಶನ ಮಾಡ್ಕೋಬೇಕಂದ್ರೆ ಡೈರೆಕ್ಟಾಗಿ ದರ್ಶನ ಮಾಡ್ಕೋಬೋದು ಸ್ವಲ್ಪ ತಡ ಆದರೂ. ಆದರೆ ಈ ಒಂದು ದೇವಿಯನ್ನು ಮಾತ್ರ ನಾವು ಕನ್ನಡಿ ಮುಖಾಂತರನೇ ದರ್ಶನ ಮಾಡ್ಕೋಬೇಕು. ಅದು ಹೇಗೆ ದರ್ಶನ ಮಾಡ್ಕೋಬೇಕು ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಈ ಕೋಲಾರಮ್ಮ ದೇವಾಲಯದ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಈ ದೇವಾಲಯವನ್ನು ಚೋಳ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಕೋಲಾರಮ್ಮ ದೇವಾಲಯವು ಮೈಸೂರು ರಾಜಮನೆತನದವರಿಗೆ ಪವಿತ್ರ ಸ್ಥಳವಾಗಿತ್ತು ಸ್ನೇಹಿತರೆ. ಈ ಕೋಲಾರಮ್ಮ ದೇವಾಲಯವು 1000 ವರ್ಷಗಳಿಗೂ ಹಳೆಯದು. ಇದು ಕರ್ನಾಟಕದ ಕೋಲಾರ ಪಟ್ಟಣದಲ್ಲಿದೆ. ಈ ದೇವಾಲಯಕ್ಕೆ ಅದಕ್ಕೆ ಕೋಲಾರಮ್ಮ ದೇವಾಲಯ ಅಂತಲೇ ಹೆಸರು ಬಂದಿದೆ ಈ ಒಂದು ಕೋಲಾರದಲ್ಲಿ ಇರುವುದರಿಂದ. ಇದನ್ನು ಚೋಳರು ದಕ್ಷಿಣ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಿದ್ದಾರೆ. ಕೋಲಾರಮ್ಮ ದೇವಿಯನ್ನು ದುರ್ಗಾದೇವಿಯಾಗೂ ಸಹ ಪೂಜಿಸಲಾಗುತ್ತದೆ ಸ್ನೇಹಿತರೆ. ಕೋಲಾರದಲ್ಲಿ ಎರಡು ಪ್ರಮುಖ ದೇವಾಲಯಗಳಿವೆ, ಒಂದು ಸೋಮೇಶ್ವರ ಮತ್ತು ಕೋಲಾರಮ್ಮ ದೇವಾಲಯ. ಮುಖ್ಯವಾಗಿ ಈ ಕೋಲಾರಮ್ಮ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಹೇಳುವುದಾದರೆ, ಈ ಒಂದು ದರ್ಶನ ಸಮಯ ಪ್ರತಿದಿನ ಹೆಂಗಿರ್ತದಪ್ಪ ಅಂದರೆ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12ರವರೆಗೆ ಇರುತ್ತದೆ. ಮತ್ತು ಸಂಜೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರ್ತದೆ ಸ್ನೇಹಿತರೆ. ಶುಕ್ರವಾರದ ಎಲ್ಲ ದಿನಗಳನ್ನು ಈ ಒಂದು ಶುಕ್ರವಾರ ಹೆಂಗಿರುತ್ತಪ್ಪ ಅಂದರೆ, ಶುಕ್ರವಾರ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12:30ವರೆಗೂ ಇರ್ತದೆ. ಮತ್ತು ರಾತ್ರಿ ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತದೆ ಸ್ನೇಹಿತರೆ. ಈ ಕೋಲಾರಮ್ಮ ದೇವಾಲಯದ ಒಂದು ಇತಿಹಾಸ ತಿಳಿಯುವುದಾದರೆ, ಮೈಸೂರಿನ ರಾಜಮನೆತನದವರು ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ಆಶೀರ್ವಾದ ಪಡೆಯುತ್ತಿದ್ದರು ಎಂದೇ ನಂಬಲಾಗ್ತದೆ. ಈ ದೇವಾಲಯವು ದ್ರಾವಿಡ ವಿಮಾನ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ ಮತ್ತು ಈ ಒಂದು ದೇವಾಲಯದ ಗ್ರಾನೈಟ್ ಕಲ್ಲುಗಳ ಒಳಗೆ ಸಂಕೀರ್ಣವಾದ ಕೆತ್ತನೆಗಳನ್ನು ಮತ್ತು ವಿನ್ಯಾಸಗಳಿವೆ. 1000 ವರ್ಷ ಹಳೆಯದಾದ ಈ ದೇವಾಲಯವನ್ನು ದಕ್ಷಿಣ ಭಾರತದ ವಾಸ್ತುಶಿಲ್ಪಿ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. 1000 ವರ್ಷದ ಒಂದು ಇತಿಹಾಸ ಹೊಂದಿರುವ ಈ ಒಂದು ದೇವಸ್ಥಾನವನ್ನು ಚೋಳರು ನಿರ್ಮಿಸಿರುವುದರಿಂದ ಇದಕ್ಕೆ ಒಂದು ಹೆಚ್ಚು ಪ್ರಸಿದ್ಧಿಯನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಕೋಲಾರಮ್ಮ ಮತ್ತು ಇನ್ನೊಂದು ಸಪ್ತ ಮಾತೃಕೆಗಳು ಅಂತ ಬರ್ತವೆ ಇದರಲ್ಲಿ.
ತುಂಬ ಹಳೇದು ಅನ್ಸುತ್ತೆ. ಹ್ಞೂ, ತುಂಬ ಹಳೇದು.
ಈ ಗುಡಿಯಲ್ಲಿ ಸಪ್ತ ಮಾತೃಕೆಗಳು ಅಂತ. ಮುಖ್ಯ ದೇವಾಲಯವು ಪೂರ್ವಕ್ಕೆ ಮತ್ತು ಇನ್ನೊಂದು ದೇವಾಲಯವು ಉತ್ತರಕ್ಕೆ ಮುಖ ಮಾಡಿದರೂ ಎರಡೂ ದೇವಾಲಯಗಳು ಸಾಮಾನ್ಯ ಮುಖಮಂಟಪವನ್ನು ಹಂಚಿಕೊಂಡಿವೆ. ಈ ದೇವಸ್ಥಾನದ ನಂಬಿಕೆಗಳು ಏನಪ್ಪ ಅಂದರೆ, ಈ ದೇವಾಲಯದಲ್ಲಿ ಪ್ರಧಾನ ದೇವತೆ ಮಹಿಷಾಸುರ ಮರ್ದಿನಿ. ಸ್ಥಳೀಯ ಜನರು ಇದನ್ನು ಕೋಲಾರಮ್ಮ ಎಂದು ಕರೆಯುತ್ತಾರೆ. ಅವಳು 8 ತೋಳುಗಳು ದುರ್ಗಾ ದೇವತೆ. ಭಕ್ತರು ವಿಗ್ರಹದ ಎದುರು ಇರಿಸಲಾಗಿರುವ ಕನ್ನಡಿಯನ್ನು ನೋಡಿ ಅವಳನ್ನು ಪೂಜಿಸುತ್ತಾರೆ. ಮಂಗಳವಾರ ಮತ್ತು ಶುಕ್ರವಾರದಂದು ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುವ ಸಮಯ ಇದು. ದೇವಾಲಯದ ಮಧ್ಯಭಾಗದಲ್ಲಿ ಸಪ್ತ ಮಾತೃಕೆಯರಿದ್ದಾರೆ. ಅವರು ಮಹತ್ವದ ಪ್ರಮುಖ ಸ್ಥಾನದಲ್ಲಿ ಇರಿಸಲಾಗಿರುವ 7 ತಾಯಂದಿರು. ಈ ದೇವಾಲಯಕ್ಕೆ ಭಕ್ತರು ಹಾಗೂ ವಾಸ್ತುಶಿಲ್ಪಿ ಪ್ರಿಯರು ಹೆಚ್ಚಾಗಿ ಭೇಟಿ ನೀಡುತ್ತಾರೆ.
ಅದೇ ರೀತಿ ಸ್ನೇಹಿತರೆ, ಅದೇ ರೀತಿ ನೋಡಿ, ಈ ಥರ ತಾಯಂದಿರು ಬೇರೆ ಬೇರೆ ರೂಪದಲ್ಲಿ ಇಲ್ಲಿ ಈ ಒಂದು ನಾವು ದರ್ಶನವನ್ನು ಸಹ ನಾವು ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ನೋಡಿ, ಈ ಒಂದು ದೇವಸ್ಥಾನದ ಒಂದು ಒಳಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ನೋಡಿ, ಇಲ್ಲಿ ಸಹ ಒಂದು ತಾಯಿ, ಈ ಒಂದು ಏಳು ತಾಯಂದಿರು ಇರ್ತಾರೆ ಇಲ್ಲಿ ಒಳಗೆ. ಏಳು ತಾಯಂದಿರು, ಏಳು ತಾಯಂದಿರು ಸಹ ನಾವು ಇಲ್ಲಿ ದರ್ಶನವನ್ನು ಮಾಡಿಕೋಬಹುದು ಸ್ನೇಹಿತರೆ. ನೋಡಿ, ಇದು ಚೇಳು, ಇಲ್ಲಿ ಚೇಳಿನ ರೂಪದಲ್ಲೂ ಸಹ ಒಂದು ತಾಯಿ ಇದ್ದಾಳೆ. ಆ ತಾಯಿಗೆ ಸದಾ ಪೂಜಿಸುವುದರಿಂದ ಈ ಒಂದು ಚೇಳಿನ ಕಾಟ ಇರುವುದಿಲ್ಲ ಅನ್ನೋದೇ ಇಲ್ಲಿ ನಂಬುತ್ತಾರೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಏಳು ದೇವತೆಗಳು ಸಹ ಇಲ್ಲಿ ನೆಲೆಸಿರುವುದರಿಂದ ಮೈಸೂರಿನ ಮಹಾರಾಜರು ಸಹ ಬಂದು ಇಲ್ಲಿ ದರ್ಶನ ಮಾಡ್ಕೊಳ್ತಾ ಇದ್ರು. ದರ್ಶನ ಮಾಡಿಕೊಂಡು ತಮಗೆ ಬರುವಂತಹ ಆಪತ್ತುಗಳಿಂದ ಪಾರಾಗುತ್ತಿದ್ದರು ಅಂತ ನಂಬಲಿ ಇಲ್ಲಿ ಕಾಣಿಸ್ತದೆ ನೋಡಿ ಸ್ನೇಹಿತರೆ. ಈ ರೀತಿ ನೋಡಿ, ಈ ರೀತಿ ಕಾಣಿಸ್ತದೆ ಪ್ರತಿಯೊಂದು. ನಾವು ಈ ಒಂದು ಗುಡಿಯೊಳಗೆ ಬಂದರೆ ಈ ರೀತಿ ಇರುತ್ತದೆ ಸ್ನೇಹಿತರೆ. ಇದು ಗುಡಿಯ ಹೊರಗಿನ ಪ್ರದೇಶ. ಇಲ್ಲಿ ಸಹ ಕುತ್ಕೊಳ್ಳಲು, ವಿಶ್ರಾಂತಿ ಪಡೆಯಲು ಒಂದು ಒಳ್ಳೆಯ ಒಂದು ಪಾರ್ಕ್ ಥರ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿ ಒಂದು ದೇವಿಯ ದರ್ಶನ ಮಾಡಿಕೊಂಡು, ಈ ಒಂದು ದೇವಿಯನ್ನು ನೇರವಾಗಿ ದರ್ಶನ ಮಾಡ್ಕೊಳ್ಳಲಾಗಲ್ಲ ಅಂತ ಹೇಳಿದ್ದೀನಲ್ಲ, ಕನ್ನಡಿ ಮುಖಾಂತರ ದರ್ಶನ ಮಾಡಿಕೊಂಡು ಬಂದು ಇಲ್ಲಿ ನಾವು ವಿಶ್ರಾಂತಿನ ಪಡೆಯಬಹುದು. ಈ ಕೋಲಾರಮ್ಮ ದೇವಾಲಯದ ಬಗ್ಗೆ ಈ ಒಂದು ಕೆತ್ತನೆ ಮಾಡಿಟ್ಟಿದ್ದಾರೆ. ಈ ಒಂದು ಶಾಸನದ ರೂಪದಲ್ಲಿ ಈ ಒಂದು ಕೆತ್ತನೆ ಮಾಡಿದ್ದಾರೆ. ಈ ಒಂದು ಕೆತ್ತನೆಯಲ್ಲಿ ನಮಗೆ ಎಲ್ಲ ಮಾಹಿತಿಯು ಸಹ ಸಿಗುತ್ತದೆ ಸ್ನೇಹಿತರೆ. ಇದೇ ರೀತಿ ಈ ಒಂದು ಕೋಲಾರದಲ್ಲಿರುವಂಥ ಸೋಮೇಶ್ವರ ದೇವಸ್ಥಾನದಾಗಲಿ, ಕುರುಡುಮಲೆ ಆಗಲಿ, ಕೋಟಿಲಿಂಗೇಶ್ವರ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳು ನಿಮಗೆ ಈ ಒಂದು ಅದರ ಇತಿಹಾಸ ಎಲ್ಲ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಎಲ್ಲ ವಿಚಾರಗಳು ಸಹ ನಿಮಗೆ ಇದೇ ರೀತಿ ತಿಳಿಸ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಚ್ಚು ಹೆಚ್ಚು ನಾನು ಹೋದ ಕಡೆ ಎಲ್ಲ, ಇನ್ನು ಹೈದರಾಬಾದ್ನಲ್ಲೂ ಸಹ ಕೆಲವು ವಿಚಾರಗಳನ್ನ ವಿಡಿಯೋ ಮಾಡಿದ್ದೀನಿ. Thank you ಸ್ನೇಹಿತರೆ.